ನಮಸ್ಕಾರ ವೀಕ್ಷಕರೇ, ಶ್ರಮಜೀವಿಗಳ ಅಹೋರಾತ್ರಿ ಹೋರಾಟ ಇಂದಿನಿಂದ ಆರಂಭ ಆಗಿದೆ. ಮಾರ್ಚ್ 6ರವರೆಗೆ ನಿರಂತರವಾಗಿ ಅವರು ಹೋರಾಟವನ್ನು ಮಾಡೋದಕ್ಕೆ ನಿರ್ಧಾರವನ್ನು ಮಾಡಿದ್ದು, ಇವತ್ತು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಹೋರಾಟಕ್ಕೆ ಚಾಲನೆಯನ್ನು ನೀಡುವ ಮೂಲಕ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನು ಹೇರುವಂತಹ ಪ್ರಯತ್ನಕ್ಕಾಗಿ ಈ ಹೋರಾಟಗಳನ್ನು ಅವರು ನಡೆಸ್ತಾ ಇದ್ದಾರೆ. ಕಾರ್ಮಿಕರಿಗೆ ಬಜೆಟಲ್ಲಿ ಹೆಚ್ಚಿನ ಹಣವನ್ನು ಮೀಸಲಿಡಬೇಕು, ಮತ್ತು ಕಾರ್ಮಿಕ ಏನು ಕೇಂದ್ರ ಸರ್ಕಾರ ಕಾರ್ಮಿಕ ಸಮಿತಿಗಳನ್ನು ತಂದಿದೆ, ಆ ಸಮಿತಿಗಳನ್ನು ರದ್ದು ಮಾಡಬೇಕು. ಒಟ್ಟಾರೆ ಕಾರ್ಮಿಕರ ಹಿತವನ್ನು ಕಾಪಾಡುವಂತಹ ಕೆಲಸವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡಬೇಕು ಎನ್ನುವಂತಹ ಬೇಡಿಕೆಯನ್ನು ಇಟ್ಕೊಂಡು ಅವರು 6 ದಿನಗಳ ಕಾಲ ಅಹೋರಾತ್ರಿ ಧರಣಿಯನ್ನು ನಡೆಸ್ತಾ ಇದ್ದಾರೆ. ಒಟ್ಟಾರೆ ಬೇಡಿಕೆಗಳು ಏನಿದಾವೆ ಎನ್ನುವಂತಹ ವಿಚಾರವನ್ನು ನನ್ನೊಟ್ಟಿಗೆ ಮಾತನಾಡಲಿಕ್ಕಾಗಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘಟನೆಯ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂತಹ ಮಂಟನಗೌಡ ಅವರಿದ್ದಾರೆ. ಮಂಟನಗೌಡ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಓಕೆ ಸರ್, ಕಳೆದ ಈಗ ಒಂದು ವಾರದಿಂದ, ಇವತ್ತಿನಿಂದ ಒಂದು ವಾರಗಳ ಕಾಲ ನೀವು ನಿರಂತರವಾಗಿ ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದೀರಿ. ಏನು ಬೇಡಿಕೆಗಳನ್ನ ಇಟ್ಕೊಂಡು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀರಿ ಅಂತ?
ಒಂದು, ನಾವು ಸುಮಾರು ವರ್ಷಗಳಿಂದ ಪಂಚಾಯಿತಿಯಲ್ಲೇ ಕೆಲಸ ಮಾಡ್ತಕ್ಕಂಥ ಬಿಲ್ ಕಲೆಕ್ಟರ್ ಇರ್ಬೋದು, ಡಾಟಾ ಎಂಟ್ರಿಗಳಿರ್ಬೋದು, ಆಮೇಲೆ ವಾಟರ್ಮ್ಯಾನ್ಗಳಿರ್ಬೋದು, ಜವಾನ ಇರ್ಬೋದು, ಸ್ವಚ್ಛತೆಗಾರ ಇರ್ಬೋದು, ಇವರು ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಇವ್ರನ್ನ ಸರ್ಕಾರಿ ನೌಕರು ಮಾಡಬೇಕು ಅಂತೇಳಿ ಪ್ರಮುಖ ಬೇಡಿಕೆ ನಮ್ಮದು. ಆದರೆ ಸರ್ಕಾರ ಇವತ್ತಿನವರೆಗೂ ಆ ಬೇಡಿಕೆಯನ್ನು ಪರಿಗಣನೆಗೆ ತಗೊಂಡಿಲ್ಲ. ಕಾನೂನಲ್ಲಿ ಅವಕಾಶ ಇಲ್ಲ ಅಂತೇಳಿ ಒಂದು ಲೈನಲ್ಲಿ ಉತ್ತರ ಕೊಡ್ತಾ ಇದ್ದಾರೆ. ದುರಂತ ಏನಂದರೆ, ಕಾನೂನು ಮಾಡುವಂಥ ಮಂತ್ರಿಗಳು, ಕಾನೂನು ಮಾಡುವಂಥ ಸರ್ಕಾರ ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಹೇಳಿದರೆ, ಸರ್ಕಾರಗಳು, ಇದು ಈ ಒಂದೇ ಸರ್ಕಾರ ಅಲ್ಲ, ಹಿಂದೆ ಇರುವಂಥ ಸರ್ಕಾರಗಳಾಗಿರ್ಬೋದು, ಈ ಸರ್ಕಾರಗಳಾಗಿರ್ಬೋದು, ಕೆಳವರ್ಗದಲ್ಲಿ ಕೆಲಸ ಮಾಡುವಂಥ ಕೆಳವರ್ಗದ ಜನ, ವಿಶೇಷವಾಗಿ ದಲಿತರು, ಹಿಂದುಳಿದ ವರ್ಗ, ಬಡ ಕುಟುಂಬದಿಂದ ಬಂದಂಥವ್ರು ಬಹುತೇಕ ಜನ ಗ್ರಾಮ ಪಂಚಾಯತಿಗಳಲ್ಲಿ ಕೆಲಸ ಮಾಡುವಂಥವ್ರು. ಯಾರು ಶ್ರೀಮಂತ ವರ್ಗ ಅಲ್ಲ ಅಥವಾ ಅಧಿಕಾರದಲ್ಲಿರುವಂಥವ್ರು ಮಕ್ಕಳು ಯಾರೂ ಇದರಲ್ಲಿ ಕೆಲಸಕ್ಕೆ ಬರಲ್ಲ. ಹಾಗಾಗಿ ಅವರ ಇಚ್ಛಾಶಕ್ತಿ ಏನಿದೆ ಅಂತ ಹೇಳಿದರೆ, ಇಂಥವ್ರನ್ನ ನಾವು ಯಾವುದೇ ಕಾರಣಕ್ಕೆ ಗ್ರಾಮ ಪಂಚಾಯತಿ ನೌಕರು ಮಾಡಬಾರ್ದು. ಇನ್ನು ಎರಡನೇದು, ನೀವು ಸರ್ಕಾರಿ ನೌಕರರು ಮಾಡಲಿಕ್ಕೆ ಸದ್ಯ ಕಾನೂನಲ್ಲಿ ಅವಕಾಶ ಇಲ್ಲ ಅಂದರೆ, ನೀವು ಇತ್ತೀಚೆಗೆನವರೆಗೂ ಏನು ಬೆಲೆ ಏರಿಕೆ ಮಾಡಿದ್ದೀರಿ ಅದಕ್ಕೆ ಅನುಗುಣವಾಗಿ ಸ್ಯಾಲ್ರಿಗಳನ್ನು ಫಿಕ್ಸ್ ಮಾಡಿ ಅಂತ. ಸೊ ಅದಕ್ಕೆ ಹೇಳುವಂಥದ್ದು, ನಾವು ನಿಮ್ಗೊಂದೇ ಫಿಕ್ಸ್ ಮಾಡೋಕ್ಕಾಗಲ್ಲ, ನಿಮ್ಗೆ ಫಿಕ್ಸ್ ಮಾಡಿದರೆ 1.5 ಕೋಟಿ ಜನಕ್ಕೆ ನಾವು ಫಿಕ್ಸ್ ಮಾಡಬೇಕಾಗುತ್ತೆ. ಹಾಗಾಗಿ 1.5 ಕೋಟಿ ಜನನ ನಾವು ದೃಷ್ಟಿಯಲ್ಲಿ ಇಟ್ಕೊಂಡು ನೋಡಬೇಕಾಗುತ್ತೆ. ಹಲವಾರು ಕಂಪನಿಗಳನ್ನು ನಾವು ಇದರಲ್ಲಿ ನೋಡಬೇಕಾಗುತ್ತೆ. ಅಂದರೆ ಕಾರ್ಮಿಕ ಸಚಿವರು ಅಂತ ಹೇಳ್ಕೊಳ್ಳುವಂಥವ್ರು ಕಾರ್ಮಿಕರ ಪರವಾಗಿ ಇರಬೇಕಾಗಿತ್ತು ಅನ್ನೋದು ನಮ್ಮ ವಾದ. ಆದರೆ ಅವರು ಇವತ್ತಿನವರೆಗೂ ಕೂಡ ಕಾರ್ಮಿಕರ ಪರವಾಗಿ ಮಾತುಗಳನ್ನು ಆಡ್ತಾರೆ, ಚಂದ ಆಡ್ತಾರೆ, ಅತ್ಯಂತ ಬುದ್ಧಿವಂತ ಮಾತುಗಳನ್ನು ಆಡ್ತಾರೆ. ಆದರೆ ಕಾರ್ಮಿಕರ ಪರವಾಗಿ ಕಾನೂನುಗಳನ್ನು ಮಾಡಲಿಕ್ಕೆ, ಕಾರ್ಮಿಕರ ಪರವಾಗಿ ತೀರ್ಮಾನಗಳನ್ನು ತಗೊಳ್ಳಿಕ್ಕೆ ಇವತ್ತಿನವರೆಗೂ ಅವರು ಮುಂದೆ ಬರ್ತಾ ಇಲ್ಲ. ಕಾರಣ ಏನು ಅಂದರೆ, ಅವರು ಒಬ್ಬ ಬಂಡವಾಳಶಾಹಿ.
ಬಂಡವಾಳಶಾಹಿ ಆಗಿರೋದ್ರಿಂದ ಬಂಡವಾಳಶಾಹಿಯ ಗುಣಲಕ್ಷಣಗಳು ಅವರಲ್ಲಿ ಆಟೋಮೆಟಿಕ್ಕಾಗಿ ಇದ್ದಿದ್ದರಿಂದ ಬಡ ನೌಕರದಾರರಿಗೆ ಪರವಾಗಿರುವಂಥ ಕಾನೂನುಗಳನ್ನು ತರಲಿಕ್ಕೆ ಆಗ್ತಾಯಿಲ್ಲ. ಅವರು ಎಷ್ಟು ಫಾಸ್ಟ್ ಇದ್ದಾರಂದರೆ, ಕಾರ್ಮಿಕ ಮಂತ್ರಿ ಆದ ತಕ್ಷಣವೇ ಅವರೇ ಘೋಷಣೆ ಮಾಡಿದ್ದು, ನಾನು ಇಡೀ ರಾಜ್ಯದಲ್ಲಿ 31,000 ಕಾರ್ಮಿಕರಿಗೆ ವೇತನ ಫಿಕ್ಸ್ ಮಾಡ್ತೀನಿ ಅಂಥೇಳಿ. ಆದರೆ ಅದನ್ನು ನೀವು ಘೋಷಣೆ ಮಾಡಿ ಜಾರಿ ಮಾಡಿ ಅಂತ ಕೇಳಿದರೆ ಅವ್ರಿಗೆ ತುಂಬ ಕೋಪ ಬರ್ತದೆ. ಸಿಟಕದಿಂದ ಮಾತಾಡುವಂಥದ್ದು, ಅದು ಪಾಲಿಸಿ ಮ್ಯಾಟರು, ಹಾಗೆ ಹೀಗೆ ಅಂತೇಳಿ ಹಾರಿಕೆ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಇದು ಒಂದು. ಎರಡನೇದು, ಈಗ ಏನಾಗಿದೆ, ಗ್ರಾಮ ಪಂಚಾಯತಿಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ ಎಲ್ಲರಿಗೂ ಒಂದೇ ಥರದ ಸ್ಯಾಲ್ರಿ ಇದೆ. 20 ವರ್ಷದಿಂದ ಕೆಲಸ ಮಾಡೋನಿಗೂ ಅದೇ ಸ್ಯಾಲ್ರಿ, ಈಗ 2 ವರ್ಷದಿಂದ ಬಂದವನಿಗೂ ಅದೇ ಸ್ಯಾಲ್ರಿ ಇದೆ. ಈ ವ್ಯತ್ಯಾಸಗಳಾಗಬೇಕು, ಇದರಲ್ಲಿ ಬದಲಾವಣೆಗಳಾಗಬೇಕು ಅಂತ ಕೇಳಿದ್ವಿ. ಸೊ ನಮ್ಮ ಇಲಾಖೆಯವರು ಒಂದು ಇನ್ಕ್ರಿಮೆಂಟ್ ಅಂತ ಹೇಳಿ 5 ವರ್ಷಕ್ಕೆ 750, 10 ವರ್ಷಕ್ಕೆ 1500, 15 ವರ್ಷಕ್ಕಿಂತ ಮೇಲ್ಪಟ್ಟು ಸೇವೆ ಸಲ್ಲಿಸಿದವ್ರಿಗೆ 3000 ಕೊಡಬೇಕು ಅಂತ ಹೇಳಿ ಒಂದು ಪ್ರಸ್ತಾವನೆ ಕಳಿಸಿದ್ದಾರೆ ಫೈನಾನ್ಸ್ ಇಲಾಖೆ. ಸುಮಾರು ಒಂದು 7-8 ತಿಂಗಳಾಯ್ತು ಅದು ಪ್ರಸ್ತಾವನೆ ಹೋಗಿ. ಒಂದು ವರ್ಷಕ್ಕೆ 96 ಕೋಟಿ ರೂಪಾಯಿ ಬೇಕಾಗ್ತದೆ. 96 ಕೋಟಿ ಕೊಡಲಿಕ್ಕೆ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾರೆ. ಇದು ಒಪ್ಪಲಿಕ್ಕೆ ಸಾಧ್ಯ ಇರಲಾರ್ದಂಥ ಮಾತು. ಯಾಕಂದರೆ ನಿಮಗೆ ಗೊತ್ತು, ಸರ್ಕಾರಿ ನೌಕರರು ಹೋರಾಟ ಮಾಡಿದರು ನಮಗೆ 7ನೇ ವೇತನ ಆಯೋಗ ಜಾರಿ ಆಗಬೇಕು ಅಂತೇಳಿ. ಅವರಿಗೆ 20,000 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಅಂದರೆ ಸರ್ಕಾರ ನೌಕರಿ ಮಾಡೋರಿಗೆ 20,000 ಕೋಟಿ ಕೊಡಲಿಕ್ಕೆ ಇವ್ರ ಹತ್ರ ದುಡ್ಡಿದೆ. ಒಂದು ಸರ್ಕಾರಿ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥ ಇಂಥ ನೌಕರರಿಗೆ 96 ಕೋಟಿ ಕೊಡಲಿಕ್ಕೆ ದುಡ್ಡಿಲ್ಲ ಅಂತ ಹೇಳಿದರೆ ಈ ಸರ್ಕಾರ ಯಾರ ಪರವಾಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಅದೇ ರೀತಿ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡುವಂಥವ್ರಿಗೆ ನಿವೃತ್ತಿ ಆದರೆ ಯಾವುದೇ ಸೌಲಭ್ಯಗಳಿಲ್ಲ. ನಾವು ಮಾನ್ಪಡೆ ನಮ್ಮ ರಾಜ್ಯಾಧ್ಯಕ್ಷರಾಗಿದ್ದಾಗಲಿಂದಲೂ ಒಂದು ಫೈಟ್ ಮಾಡ್ತಾ ಇದ್ದೀವಿ, ಪಿಂಚಣಿ ಬೇಕು ಅಂತ ಹೇಳಿ. ನಾವು ಅವ್ರದ್ದೊಂದು ಶ್ರದ್ಧಾಂಜಲಿ ಸಭೆ ಮಾಡಿದ್ವಿ ಬೆಂಗಳೂರಲ್ಲಿ ಅವ್ರು ತೀರ್ಕೊಂಡಾಗ. ಇದೇ ಈಗಿರ್ತಕ್ಕಂಥ ಅಪರ ಕಾರ್ಯದರ್ಶಿಗಳು ಉಮಾ ಮಹಾದೇವನ್ ಬಂದುಬಿಟ್ಟು ಆ ಸಭೆಯಲ್ಲಿ ನಾವು ಮಾನ್ಪಡೆಯವರಿಗೆ ಶ್ರದ್ಧಾಂಜಲಿ ಸಲ್ಲಿಸೋದು ಅಂತ ಹೇಳಿದರೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ ನಾನು ಪಿಂಚಣಿ ಮಾಡಲೇಬೇಕು, ಮಾಡ್ತೀನಿ ಅಂತ ಹೇಳಿದರು. ಅವ್ರು ತೀರ್ಕೊಂಡು 4 ವರ್ಷಗಳ ಮೇಲಾಯಿತು, ಆದರೆ ಇನ್ನೂ ಜಾರಿಯಾಗಿಲ್ಲ. ಅಂದರೆ ಈ ಥರದ ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ನಿರಂತರ ಚಳವಳಿಗಳನ್ನು ಮಾಡ್ತಾ ಬಂದ್ವಿ. ಆದರೆ ಇತ್ತೀಚೆಗೆ ಸರ್ಕಾರದವರು ಒಂದು ತೀರ್ಮಾನ ಮಾಡಿದ್ದಾರೆ, ಗ್ರಾಮೀಣ ಮಟ್ಟದಲ್ಲಿ ಸ್ವಚ್ಛತಾ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಕೆಲವ್ರನ್ನ ತಗೊಂಡಿದ್ದಾರೆ. ಅಂದರೆ ಊರಲ್ಲಿರ್ತಕ್ಕಂಥ ಹೊಲಸನ್ನು ತಗೊಂಡು ಬೇರೆ ಕಡೆ ಡಂಪ್ ಮಾಡಬೇಕು ಅಂಥೇಳಿ ಆ ವಲಸೆ ತೆಗೆದು ಬೇರೆ ಕಡೆ ಹಾಕಲಿಕ್ಕೆ ಸ್ವಚ್ಛತಾ ವಾಹಿನಿ ನೌಕರರು ಕಾರ್ಮಿಕರು ಅಂತ ಹೇಳಿ ತಗೊಂಡಿದ್ದಾರೆ. ಬಟ್ ಅವ್ರನ್ನ ಕಾರ್ಮಿಕರು ಅಂತೇಳಿ ಇಲಾಖೆ ಪರಿಗಣಿಸಿಲ್ಲ.
ಅವರು ಬಿಸ್ನೆಸ್ ಪಾರ್ಟ್ನರು ಅಂತ ಕರೀತಾರೆ ಅವರು. ಅವ್ರು ಎಂಥ ಬಿಸ್ನೆಸ್ ಮಾಡ್ತಾರೋ ಏನು ಮಾಡ್ತಾರೋ ನನಗೆ ಅರ್ಥ ಆಗಿಲ್ಲ ಇವತ್ತಿನವರೆಗೂ. ನಮ್ಮ ಒತ್ತಾಯ ಏನು ಅಂದರೆ, ಅವ್ರನ್ನ ಗ್ರಾಮ ಪಂಚಾಯಿತಿಯಿಂದ ವೆಹಿಕಲ್ ಖರೀದಿ ಮಾಡಿದ್ದೀರಿ, ಗ್ರಾಮ ಪಂಚಾಯಿತಿಯ ನೌಕರರಾಗಿ ಅವ್ರನ್ನ ಪರಿಗಣಿಸ್ಬೇಕು, ಅವ್ರನ್ನ ಡ್ರೈವರು ಅಂತ ಹೇಳಿ ಒಂದು ಹುದ್ದೆ ಸೃಷ್ಟಿ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾಯಿದ್ವಿ. ಸೊ ಇಂಥವೆಲ್ಲವೂ ಅದಲ್ಲದೆ ಇನ್ನು ಬೇರೆ ಬೇರೆ ಹುದ್ದೆಗಳನ್ನು ಔಟ್ಸೋರ್ಸ್ ಮಾಡಲಿಕ್ಕೆ, ಖಾಸಗೀಕರಣ ಮಾಡಲಿಕ್ಕೆ ಬಲವಾಗಿ ಈಗಿರುವಂಥ ಅಧಿಕಾರಿಗಳು ಮತ್ತು ನಮ್ಮ ಮಂತ್ರಿಗಳು ಭಾಳ ಫಾಸ್ಟ್ ಇದ್ದಾರೆ. ಅದಕ್ಕೆ ಏನಾದರೂ ಅಡ್ಡಗಾಲಿದ್ದರೆ ಇವತ್ತು CITU ನೇತೃತ್ವದ ಗ್ರಾಮ ಪಂಚಾಯತಿ ನೌಕರರ ಸಂಘ CITU ಅಂತ ಏನು ಕರಿತೀವಿ, ಅದು ಮಾತ್ರ ಅವರಿಗೆ ಅಡ್ಡಿ ಇರೋದು. ಉಳಿದೆಲ್ಲ ಛೋಟಾ ಮೋಟಾ ಸಂಘಗಳನ್ನು ಅವರೇ ಸೃಷ್ಟಿ ಮಾಡಿದ್ದಾರೆ. ಅವರು ತಮ್ಮ ಪರವಾಗಿ ಏನೆಲ್ಲ ಬೇಡಿಕೆಗಳನ್ನು ಇಡಿಸ್ಬೇಕು ಅವ್ರ ಕಡೆಯಿಂದ ಇಡಿಸ್ಬಿಟ್ಟು ಒಂದು ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಕೌಂಟ್ರಾಗಿ ನಾವು ಪ್ರತಿ ಹಂತದಲ್ಲೂ ಹೋರಾಟಗಳನ್ನು ಮಾಡ್ತಾ ಹುದ್ದೆಗಳನ್ನು ಉಳಿಸ್ಕೊಳ್ಳೋದ್ರ ಜೊತೆಗೆ ಸವಲತ್ತುಗಳನ್ನು ಕೊಡಿಸ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾಯಿದ್ವಿ. ಸರ್ಕಾರ ಮಾತೆತ್ತಿದ್ರೆ ಹೇಳ್ತದೆ, ಹೆಣ್ಮಕ್ಳಿಗೆ ನಾವು ಸಬಲೀಕರಣ ಮಾಡ್ತೀವಿ, ಹೆಣ್ಮಕ್ಳಿಗೆ ಮುಂದೆ ತರಲಿಕ್ಕೆ ಇಂಥ ಯೋಜನೆಗಳನ್ನು ತರ್ತೀವಿ ಅಂತ. ಈಗ ನನಗೆ ಸ್ವಚ್ಛ ವಾಹಿನಿಯಲ್ಲಿ ಇರ್ತಕ್ಕಂಥವ್ರು ಹೆಣ್ಮಕ್ಳು ಅಂತೇಳಿ ಸರ್ಕಾರದ ಗಮನಕ್ಕೆ ಐತೆ ಇಲ್ಲೋ ಗೊತ್ತಿಲ್ಲ. ಅದರಲ್ಲಿ ಏನು ಇಲ್ಲೆಲ್ಲ ಕೆಲಸ ಮಾಡೋರು ಅವರು ಗಂಡು ಬೇರೆಯವ್ರು ಅನ್ಕೊಂಡಾರೋ, ಗಂಡು ಮಕ್ಕಳು ಅನ್ಕೊಂಡಾರೋ ಗೊತ್ತಿಲ್ಲ. ಸೊ ಅವ್ರು ಹೆಣ್ಮಕ್ಳು ಅಂತೇಳಿ ಅವ್ರಿಗೆ ಕಣ್ಣಿಗೆ ಕಾಣ್ತಾ ಇಲ್ಲ ಅನ್ನೋ ಗೊತ್ತಿಲ್ಲ. ಅವ್ರಿಗೆ ಸ್ಯಾಲ್ರಿ ಇಲ್ಲ ರೀ. ಒಂದು ತಿಂಗಳೂ ಕರೆಕ್ಟಾಗಿ ಸ್ಯಾಲ್ರಿ ಅವ್ರಿಗೆ ಸಿಗ್ತಾ ಇಲ್ಲ. ಒಬ್ಬೊಬ್ಬರು ಸ್ಯಾಲ್ರಿ ಒಂದೊಂದು ವರ್ಷ ಪೆಂಡಿಂಗ್ ಇದೆ. ಕೆಲಸ ಕೆಲವು ಕಡೆ ಕೆಲಸನೇ ಕೊಡ್ತಾ ಇಲ್ಲ. ಕೆಲಸ ಕೊಟ್ಟರು ಸಂಬಳ ಕೊಡ್ತಾ ಇಲ್ಲ. ಸಂಬಳ ಕೊಡೋದಕ್ಕೆ ನೇರವಾಗಿ ಪಂಚಾಯತಿಗಳಿಗೆ ಅಧಿಕಾರ ಇಲ್ಲ. ನೀವು ಅಲ್ಲಿಂದ ಸ್ವಚ್ಛ ಯಾವುದು ಸಂಜೀವಿನಿ ಒಕ್ಕೂಟದಿಂದ ತಗೋಬೇಕು ಅಂತ ಹೇಳ್ತಾರೆ. ಈ ಥರ ಹಲವಾರು ಸಮಸ್ಯೆಗಳನ್ನು ಸರ್ಕಾರ ಸೃಷ್ಟಿ ಮಾಡ್ತಾ ಇದೆ. ಒಂದು ಕಡೆ ಮಹಿಳೆಯರ ಸಬಲೀಕರಣ ಅಂತ ಹೇಳ್ತದೆ, ಇನ್ನೊಂದು ಕಡೆ ಮಹಿಳೆಯರನ್ನು ಶೋಷಣೆ ಮಾಡ್ತದೆ. ಶೋಷಣೆ ಮಾಡೋ ಸರ್ಕಾರಕ್ಕೆ ಇವತ್ತು ನಾವು ಎಚ್ಚರಿಕೆ ಕೊಡಬೇಕು ಅಂತ ಹೇಳಿ ಹಗಲು ರಾತ್ರಿ ಧರ್ಣವನ್ನು ಇಲ್ಲಿ ಕಾರ್ಮಿಕರು, ನಮ್ಮ ನೌಕರದಾರರು ನಡೆಸ್ತಾ ಇದ್ದಾರೆ.
ಒಟ್ಟಾರೆ ಈ ಹೋರಾಟದಲ್ಲಿ ಕಾರ್ಮಿಕರು ಎಲ್ಲಿ ವಾಸವನ್ನು ಮಾಡ್ತಾರೆ, ಅವರ ಊಟೋಪಚಾರ ಹೇಗೆಲ್ಲ ಇರುತ್ತೆ ಅಂತ?
ಎಲ್ಲ ನಾವು ವಾಸ ಮಾಡೋಕ್ಕೆ ನಾವೇನು ಶ್ರೀಮಂತರಲ್ಲ, ಲಾಡ್ಜ್ ಮಾಡಿಲ್ಲ, ಇನ್ನೊಂದು ಮಾಡಿಲ್ಲ, ಏನಿಲ್ಲ. ವಾಸ ಇಲ್ಲೇ ನಮ್ಮ ಟೆಂಟೆ ನಮ್ಮ ಮನೆ. ಇವತ್ತು ನಾವು ಇಲ್ಲೇ ಏನು ನಾವು ಅಡುಗೆ ಮಾಡ್ಕೊಂಡಿರ್ತೀವಿ, ಒಂದು ರೈಸ್ ಐಟಮ್ಸ್ ಏನೋ ಒಂದು ಮಾಡ್ಕೊಳ್ತೀವಿ, ಆ ರೈಸ್ ತಿಂತೀವಿ, ಇಲ್ಲೇ ಮಲ್ಕೊಳ್ತೀವಿ. ಇದು ಸರ್ಕಾರಕ್ಕೆ ಗೊತ್ತಾಗಬೇಕು ನಮ್ಮ ಕಷ್ಟ ಏನಿದೆ ಅಂತೇಳಿ. ನಾವು ಐಷಾರಾಮಿ ಕಳೆಯಲಿಕ್ಕೆ ಬೆಂಗಳೂರಿಗೆ ಬಂದವರಲ್ಲ, ನಾವು ದುಡ್ಡು ಇದ್ದವರಲ್ಲ, ಹೋಗಿ ಲಾಡ್ಜಲ್ಲಿ ಮಲ್ಕೊಂಡು ಹೆಂಗೋ ಒಂದು ಜೀವನ ಕಳೆದು ಹೋಗೋಣ ಅಂತೇಳಿ. ನಮಗೆ ಇದೇ ಲಾಡ್ಜು, ಇದೇ ಮನೆ, ಇದೇ ಎಲ್ಲ. ಬೆಳಗಿನ ಕಾರ್ಯಕ್ರಮಕ್ಕೂ ನಾವು ಸುಲಭ ಶೌಚಾಲಯವನ್ನು ಹುಡ್ಕೊಂಡು ಹೋಗಬೇಕು. ಈ ಥರದ ಕಷ್ಟ ಬಂದರೂ ಪರವಾಗಿಲ್ಲ, ಅದನ್ನು ಫೇಸ್ ಮಾಡಿ ಇಲ್ಲಿ ಇರಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಓಕೆ, ಒಟ್ಟಾರೆ ಹೋರಾಟದ ಕುರಿತಾಗಿ ನಮ್ಮೊಟ್ಟಿಗೆ ನೀವು ಮಾತನಾಡಿದ್ದಕ್ಕಾಗಿ Janashakthi Media ದ ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಇದಿಷ್ಟು MB Nadagouda ಅವರ ಮಾತಾಗಿತ್ತು. ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಇಡೀ ಗ್ರಾಮ ಪಂಚಾಯತಿ ನೌಕರರನ್ನ ಆಳುವಂಥ ಸರ್ಕಾರ ಸಮಸ್ಯೆಯ ಕಂದಕವನ್ನು ಸೃಷ್ಟಿ ಮಾಡಿ ಅವರ ಬದುಕನ್ನು ಕಿತ್ತು ತಿನ್ನುವಂತಹ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಕೂಡಲೇ ಗ್ರಾಮ ಪಂಚಾಯತಿ ನೌಕರರ ಬೇಡಿಕೆಯನ್ನು ಈಡೇರಿಸಬೇಕು. ಬರೀ ಗ್ರಾಮ ಪಂಚಾಯತಿ ನೌಕರರ ಬೇಡಿಕೆ ಅಷ್ಟೇ ಅಲ್ಲ, ಆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಬೇರೆ ಬೇರೆ ಕಾರ್ಮಿಕರು ಯಾರೆಲ್ಲ ಇದ್ದಾರೆ ಮತ್ತು ಒಟ್ಟಾರೆ ಅಸಂಘಟಿತ ಕಾರ್ಮಿಕರು, ಎಲ್ಲ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಬೇಕು ಅನ್ನುವಂಥ ನಿಟ್ಟಿನೊಳಗಡೆ ನಾವು ಅಹೋರಾತ್ರಿ ಧರಣಿಯನ್ನು ನಡೆಸ್ತಾ ಇದ್ದೀವಿ ಅಂತ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇಲ್ಲೇ ಕೂಗಳತೆ ದೂರದಲ್ಲಿರ್ತಕ್ಕಂತಹ ವಿಧಾನಸೌಧದೊಳಗಡೆ ಅಧಿವೇಶನವೂ ಕೂಡ ನಡೀತಾ ಇದೆ. ರಾಜ್ಯ ಸರ್ಕಾರ ಈ ಕಾರ್ಮಿಕರ ಪರವಾಗಿ ಚರ್ಚೆಗಳನ್ನ ಮಾಡಿ ಅವರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳ್ತಾ ಈ ಚರ್ಚೆಯನ್ನು ಮುಗಿಸ್ತಾ ಇದ್ದೀನಿ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.